ಎಲೆಮರೆಕಾಯಿಯಂತೆ ಕೆಲಸವನ್ನು ಮಾಡುವಂಥ ಪೌರ ಕಾರ್ಮಿಕರು ದುಡಿಯುವಂಥರಿಗೂ ಈ ಸತಿ ಗುರುತಿಸಿದ್ದೀವಿ. ಗುರುತಿಸಿ ಬೆಂಗಳೂರಿನ ಶ್ರೀಮತಿ ಫಕೀರವ್ವ ಅನ್ನೋ ಹೆಣ್ಮಗಳಿಗೆ ಕೊಟ್ಟಿದ್ದೀವಿ ಸರ್. ಅದು ಪ್ರಶಸ್ತಿ ಏನೇನು ಒಳಗೊಂಡಿರ್ತಂದರೆ ಇಪ್ಪತ್ತೈದು ಇಪ್ಪತ್ತೈದು ಗ್ರಾಮ ಚಿನ್ನ, ಟ್ವೆಂಟಿ ಫೋರ್ ಕ್ಯಾರೆಟ್.
Twenty four carat gold.
ಅದನ್ನು ಇದನ್ನು ಮಾಡ್ತೀವಿ, ಪದಕ ಮಾಡ್ತೀವಿ. ಪದಕ ಮಾಡಿ
Twenty ಟೂನಾ ಇಪ್ಪತ್ತೆರಡು ಕ್ಯಾರೆಟ್
ಇಪ್ಪತ್ತೆರಡು ಕ್ಯಾರೆಕ್ಟ್ರ್ ಇಪ್ಪತ್ತೆರಡು ಕ್ಯಾರೆಕ್ಟ್ರು ಸಾರಿ ಇಪ್ಪತ್ತೆರಡು ಕ್ಯಾರೆಕ್ಟ್ರು ಟ್ವೆಂಟಿ ಫೈವ್ ಗ್ರಾಮ ಮತ್ತು ಐದು ಲಕ್ಷ ಚೆಕ್ ನಗದು.
ಚೆಕ್
ಅದು ಮತ್ತು ಅದೊಂದು ಪದಕ ಮತ್ತು ಒಂದು ಮೊಮೆಂಟು, ಏನು ಭುವನೇಶ್ವರಿ ತಾಯಿಯ ಒಂದು ಮೊಮೆಂಟು, ಅವ್ರಿಗೊಂದು ಶಾಲು, ಒಂದು ಪೇಟ ಮತ್ತು ಒಂದು ಹಣ್ಣಿನ ಫಲ, ಹಾಂ ಪ್ರಮಾಣ ಪತ್ರ.
ಬುಕ್ಕೆ ಹಣ್ಣಿನ ಬುಟ್ಟಿ ಹಣ್ಣಿನ ಬುಟ್ಟಿ.
ಅನೇಕ ದಶಕಗಳಿಂದ ರಾಜ್ಯ ಮತ್ತು ರಾಷ್ಟ್ರಾದ್ಯಂತ ವೀಣೆಗಳನ್ನು ತಯಾರು ಮಾಡಿ ಕೊಡ್ತೀವಿ ಕೊಡ್ತೀವಿ ಪೂರೈಸುತ್ತಿರುವಂಥ ಬೆಂಗಳೂರು ದೊಡ್ಡಬಳ್ಳಾಪುರ ರಸ್ತೆಯಲ್ಲಿರುವ ವೀಣೆ ಬ್ರಹ್ಮರು ಎಂದು ಖ್ಯಾತಿ ಪಡೆದಂಥ ಹಿರಿಯ ಪೆನ್ನ ಓಬಳಯ್ಯ ಅವರಿಗೆ ತೊಂಬತ್ತೆರಡು ವರ್ಷ. ಖ್ಯಾತ ಚಲನಚಿತ್ರ ನಟರಾದಂಥ,
ಕನ್ನಡದಲ್ಲಿ ಹುಟ್ಟಿ ಬಹುಭಾಷೆ
ಕನ್ನಡದಲ್ಲಿ ಹುಟ್ಟಿ ಬೇರೆ ಎಲ್ಲ ಭಾಷೆದೊಳಗೆ ಸಿನಿಮಾವನ್ನು ಮಾಡುವಂಥ ಪ್ರಕಾಶ್ ರೈ ಅವರಿಗೆ ಈ ಸತಿ ಪ್ರಕಾಶ್ ರಾಜ್ ಅನ್ನೋ ಅಂತೀವಿ, ಪ್ರಕಾಶ್ ರೈನು ಅಂತೀವಿ, ಅವ್ರಿಗೆ ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ.
ರಾಜ್
ಪ್ರಶಸ್ತಿಯನ್ನು ಈ ಸತಿ ಎಲ್ಲದೂ ರೆಡಿಯಾಗಿದೆ. ನಿನ್ನೆ ರಾತ್ರಿವರೆಗೂ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ಅಧ್ಯಕ್ಷತೆಯೊಳಗೆ ಸಭೆ ಆಗಿ ನಮ್ಮ ಲಿಸ್ಟನ್ನು ಅನೌನ್ಸ್ ಮಾಡಿದ್ದೀವಿ. ಈ ಸತಿ ಭಾಳ ವಿಶೇಷವಾಗಿದ್ದು ಏನಂತಂದರೆ, ಹಿರಿಯ ಸ್ವತಂತ್ರ ಹೋರಾಟಗಾರರು, ಅನೇಕ ಸಾಮಾಜಿಕ ಚಳವಳಿಗಳನ್ನು ನೇತಾರರಾಗಿದ್ದಂಥ ಹಿರಿಯ ಸಮಾಜವಾದಿ ನಾಯಕ ಕೋಣಂದೂರು ಲಿಂಗಪ್ಪ ಅವರಿಗೆ ಈ ಬಾರಿ ಪ್ರಶಸ್ತಿಯನ್ನು ಕೊಡುವಂಥ ಕೆಲವು ಕೆಲಸವನ್ನು ಮಾ ಆಗಿದೆ, ಭಾಳ ಮುಖ್ಯವಾಗಿತ್ತು. ಅದರ ಜೊತೆಗೆ ರಾಜ್ಯೋತ್ಸವ ಪುರಸ್ಕೃತ ಪಟ್ಟಿಯಲ್ಲಿ ಎಲೆಮರೆಕಾಯಿಯಂತೆ ಕೆಲಸವನ್ನು ಮಾಡುವಂಥ ಪೌರ ಕಾರ್ಮಿಕರು ದುಡಿಯುವಂಥರಿಗೂ ಈ ಸತಿ ಗುರುತಿಸಿದ್ದೀವಿ. ಗುರುತಿಸಿ ಬೆಂಗಳೂರಿನ ಶ್ರೀಮತಿ ಫಕೀರವ್ವ ಅನ್ನೋ ಹೆಣ್ಮಗಳಿಗೆ ಕೊಟ್ಟಿದ್ದೀವಿ. ಮತ್ತು ಅದರ ಜೊತೆಗೆ ಫಕೀರಿ ಫಕೀರಮ್ಮ ಅಂತನ ನಾವು ಫಕೀರಿ ಅಂತಿದೆ, ನಾವು ನಾವು ರಿಸ್ಪೆಕ್ಟೇಬಲ್ ನಮ್ಮ ಭಾಷೆದೊಳಗೆ ಫಕೀರಮ್ಮ ಅಂತಂತ ಹೇಳ್ತೀವಿ, ಫಕೀರವ್ವ ಅಂತ ಹೇಳ್ತೀವಿ.
ಶ್ರೀಮತಿ ಫಕೀರಿ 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 ಕೊಣಂದೂರು ಲಿಂಗಪ್ಪ ಇದ್ದಾರೆ ಇದ್ದಾರೆ.
ಮತ್ತು ಅದರ ಜೊತೆಗೆ ಅನೇಕ ದಶಕಗಳಿಂದ ರಾಜ್ಯ ಮತ್ತು ರಾಷ್ಟ್ರಾದ್ಯಂತ ವೀಣೆಗಳನ್ನು ತಯಾರು ಮಾಡಿ ಕೊಡ್ತೀವಿ ಕೊಡ್ತೀವಿ ಪೂರೈಸುತ್ತಿರುವಂಥ ಬೆಂಗಳೂರು ದೊಡ್ಡಬಳ್ಳಾಪುರ ರಸ್ತೆಯಲ್ಲಿರುವ ವೀಣೆ ಬ್ರಹ್ಮರು ಎಂದು ಖ್ಯಾತಿ ಪಡೆದಂಥ ಹಿರಿಯ ಪೆನ್ನ ಓಬಳಯ್ಯ ಅವರಿಗೆ ತೊಂಬತ್ತೆರಡು ವರ್ಷ, ಪೆನ್ನ ಓಬಳಯ್ಯ ಪೆನ್ನ ಓಬಳಯ್ಯ ಅಂತ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು, ಅವರಿಗೆ ಕೊಟ್ಟಿದ್ದೀವಿ.
ಪೆನ್ನ ಓಬಳಯ್ಯ
ಮತ್ತು ಬಹಳ ಪ್ರಮುಖವಾಗಿ ನಮ್ಮ ಖ್ಯಾತ ಚಲನಚಿತ್ರ ನಟರಾದಂಥ
ಖ್ಯಾತ ಚಲನಚಿತ್ರ ಕನ್ನಡದಲ್ಲಿ ಹುಟ್ಟಿ ಬಹುಭಾಷೆ
ಕನ್ನಡದಲ್ಲಿ ಹುಟ್ಟಿ ಬೇರೆ ಎಲ್ಲ ಭಾಷೆದೊಳಗೆ ಸಿನಿಮಾವನ್ನು ಮಾಡುವಂಥ ಪ್ರಕಾಶ್ ರೈ ಅವರಿಗೆ ಈ ಸತಿ ಪ್ರಕಾಶ್ ರಾಜ್ ಅನ್ನೋ ಅಂತೀವಿ, ಪ್ರಕಾಶ್ ರೈನು ಅಂತೀವಿ, ಅವ್ರಿಗೆ ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ.
ರಾಜ್
ಅದರ ಜೊತೆಗೆ ನಿವೃತ್ತಿ ನ್ಯಾಯಾಧೀಶರಾದಂಥ ಪಿ ಬಿ ಭಜಂತ್ರಿ ಅವರು ಗ್ರೇಟರ್ ಬೆಂಗಳೂರು ನಿರ್ಮಾಣದಲ್ಲಿ ಗಮನಾರ್ಹವಾದಂಥ ಪ್ರಾ ಪಾತ್ರ ನಿರ್ವಹಿಸಿದಂಥ
ಸಿದ್ದಯ್ಯ
I A S ಅಧಿಕಾರಿ ಸಿದ್ದಯ್ಯ ಅವರಿಗೂ ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಅದರ ಜೊತೆಗೆ ಈ ವರ್ಷ ಸಾಹಿತ್ಯ ಕ್ಷೇತ್ರಕ್ಕೆ ಆರು ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ರಾಜೇಂದ್ರ ಚೆನ್ನಿ ಶಿವಮೊಗ್ಗದವರು, ತುಂಬಾಡಿ ರಾಮಯ್ಯ ಅವರು ತುಮಕೂರು ಜಿಲ್ಲೆಯವರು, ಸುನಂದಮ್ಮ ತುಂಬಾಡಿ ರಾಮಯ್ಯ ಅಲ್ಲ, ನಿಮ್ಗೆ ಇದನ್ನು ಲಿಸ್ಟೇ ಕೊಡ್ತೀನಿ, ನೀವು ಬರ್ಕೊಳಂಗಿಲ್ಲ.
ತುಂಬಾಡಿ ರಾಮಯ್ಯ
ಹಾಂ, ಕೊಟ್ಬಿಡಿ, ಹಾಕ್ಬಿಡಪ್ಪ, ವಾಟ್ಸಪ್ಗೆ ಹಾಕಿ ಅದನ್ನು ಕೊಟ್ಬಿಡಿ. ಸಾಹಿತ್ಯ ಸಾಹಿತ್ಯ ಕ್ಷೇತ್ರದೊಳಗೆ, ಜಾನಪದ ಕ್ಷೇತ್ರದೊಳಗೆ ಕೊಡ್ತೀವಿ ಕೊಡ್ತೀವಿ
ಹಾರ್ಡ್ ಕಾಪಿ ಕೊಡ್ತಾರೆ.
ಜಾನಪದ ಜಾನಪದ ಇದ್ರೊಳಗೆ ಎಂಟು, ಸಂಗೀತ ಕ್ಷೇತ್ರದೊಳಗೆ ಎರಡು, ನೃತ್ಯ ನೃತ್ಯ ಕ್ಷೇತ್ರದೊಳಗೆ ಒಂದು, ಚಲನಚಿತ್ರ ಕಿರುತೆರೆ ಎರಡು, ಆಡಳಿತದೊಳಗೆ ಒಬ್ಬ ಒಂದು, ವೈದ್ಯಕೀಯದೊಳಗೆ ಇಬ್ಬರು, ಸಮಾಜ ಸೇವೆಯೊಳಗೆ ಐದು ಮತ್ತು ಸಂಕೀರ್ಣದೊಳಗೆ ಎಂಟು,
ಎರಡು ಹೊರನಾಡು
ಹೊರನಾಡದೊಳಗೆ ಎರಡು, ಹೊರನಾಡು ಹೊರನಾಡದಾಗ ಒಂದು, ಹೊರದೇಶದೊಳಗೆ ಒಂದು, ಪರಿಸರದೊಳಗೆ ಎರಡು, ಕೃಷಿ ಕ್ಷೇತ್ರದೊಳಗೆ ಎರಡು, ಮಾಧ್ಯಮ ಕ್ಷೇತ್ರದೊಳಗೆ ನಾಲ್ಕು, ವಿಜ್ಞಾನ ಮತ್ತು ತಂತ್ರಜ್ಞಾನದೊಳಗೆ ಮೂರು,
ಎರಡು
ಸಹಕಾರಿ ಕ್ಷೇತ್ರದೊಳಗೆ ಒಂದು, ಯಕ್ಷಗಾನದೊಳಗೆ ಮೂರು, ಬಯಲಾಟ ಒಂದು, ರಂಗಭೂಮಿ ಐದು, ಶಿಕ್ಷಣದೊಳಗೆ ನಾಲ್ಕು, ಕ್ರೀಡೆಯೊಳಗೆ ಮೂರು ಮತ್ತು ನ್ಯಾಯಾಂಗದೊಳಗೆ ಒಂದು, ಶಿಲ್ಪಕಲೆ ಎರಡು, ಚಿತ್ರಕಲೆ ಒಂದು, ಕರಕುಶಲ ಒಂದು. ಹೀಗೆ ಜಿಲ್ಲೆಗೆ ಎಲ್ಲ ಜಿಲ್ಲೆಗೂ ಒಟ್ಟಾರೆ ಎಲ್ಲ ಜಿಲ್ಲೆಗೂ ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ಉದಾಹರಣೆ ಬಾಗಲಕೋಟೆಯೊಳಗೆ ಎರಡು, ಬಳ್ಳಾರಿ ಒಂದು, ಬೆಳಗಾವಿ ಒಂದು, ಬೆಂಗಳೂರು ನಗರ ಐದು, ಬೆಂಗಳೂರು ಗ್ರಾಮಾಂತರ ಮೂರು, ಬೀದರ್ ಒಂದು, ಚಾಮರಾಜನಗರ ಒಂದು, ಚಿಕ್ಕಬಳ್ಳಾಪುರ ಎರಡು, ಚಿಕ್ಕಮಗಳೂರು ಒಂದು, ಚಿತ್ರದುರ್ಗ ಒಂದು, ದಾವಣಗೆರೆ ಒಂದು, ಧಾರವಾಡ ಒಂದು, ದಕ್ಷಿಣ ಕನ್ನಡ ಆರು, ಗದಗ ಒಂದು, ಹಾಸನ ಎರಡು, ಹಾವೇರಿ ಒಂದು, ಕಲಬುರಗಿ ಒಂದು, ಕೋಲಾರ ಒಂದು, ಕೊಪ್ಪಳ ಮೂರು, ಕೊಡಗು ಎರಡು, ಮಂಡ್ಯ ಒಂದು, ಮೈಸೂರು ಆರು, ರಾಯಚೂರು ಎರಡು, ಬೆಂಗಳೂರು ದಕ್ಷಿಣ ರಾಮನಗರ ಅಲ್ಲಿ ಎರಡು, ಶಿವಮೊಗ್ಗ ಮೂರು, ತುಮಕೂರು ನಾಲ್ಕು, ಉತ್ತರ ಕನ್ನಡ ಒಂದು, ಉಡುಪಿ ಮೂರು, ವಿಜಯಪುರ ಮೂರು, ಯಾದಗಿರಿ ಎರಡು, ವಿಜಯನಗರ ಜಿಲ್ಲೆ ಎರಡು ಮತ್ತು ಹೊರನಾಡು ಹೊರದೇಶ ಎರಡು. ಒಟ್ಟು ಎಪ್ಪತ್ತು ಪ್ರಶಸ್ತಿಗಳನ್ನು ಎಲ್ಲ ಜಿಲ್ಲೆಗೂ ಕೊಟ್ಟಿದ್ದೀವಿ, ಎಲ್ಲ ಜಿಲ್ಲೆಗೂ ಇದು ಮಾಡಿದ್ದೀವಿ.
ಎಲ್ಲ ಎಲ್ಲ ಜಿಲ್ಲೆಗಳಿಗೂ ಕವರ್ ಆಗಿದೆ.
ಅದು ವಿಶೇಷವಾಗಿ ಮಹಿಳೆಯರಿಗೆ ಹದಿಮೂರು ಪ್ರಶಸ್ತಿಯನ್ನು ಕೊಟ್ಟಿದ್ದೀವಿ. ಹೋದ ಸತಿ ಹನ್ನೆರಡಾಗಿತ್ತು, ಈ ಸತಿ ಒಂದು ಹೆಚ್ಚಿಗೆ ಮಹಿಳೆಯರಿಗೆ ಹದಿಮೂರು, ಪುರುಷರಿಗೆ ಐವತ್ತೇಳು, ಒಟ್ಟು ಎಪ್ಪತ್ತು ಪ್ರಶಸ್ತಿಗಳನ್ನು ಕೊಟ್ಟಿದ್ದೀವಿ.
ಬಿಡು, ಬೇಡ ಬೇಡ.
ಮತ್ತು ಕಮ್ಯುನಿಟಿಗಳನ್ನು ಸಣ್ಣ ಸಣ್ಣ ಕಮ್ಯುನಿಟಿಗಳಿಗೂ ಗುರುತಿಸುವಂಥ ಕೆಲಸವನ್ನು ಮಾಡಿ, ಉದಾಹರಣೆ ಅಕ್ಕಸಾಲಿಗಿರ್ಬೋದು, ಹೂಗಾರ ಇರ್ಬೋದು, ಎಸ್ ಸಿ ಎಸ್ ಟಿ, ಗೊಲ್ಲರು, ಕ್ರಿಶ್ಚಿಯನ್ನು, ಕುಂಬಾರು, ಕುರುಬರು, ಇದು ಸಣ್ಣ ಸಣ್ಣ ಕಮ್ಯುನಿಟಿಗೂ ಕೊಟ್ಟಿದ್ದೀವಿ.
ರಜಪೂತ್, ಗೊಂದಲಿ,
ಗೊಂದಲಿಗ, ಹೂಗಾರ, ಅಂದರೆ ಈ ರೀತಿ ಕನಿಷ್ಠ ಇಪ್ಪತ್ತೊಂದು ಕಮ್ಯುನಿಟಿಗಳಿಗೆ ಗುರುತಿಸಿ ಕೊಡುವಂಥ ಕೆಲಸವನ್ನು ಮಾಡಿದ್ದೀವಿ. ಈ ಸತಿ ನಮ್ಮ ಆಸೆಯಂತೆ ಸಾಮಾಜಿಕ ನ್ಯಾಯ ಮತ್ತು ಎಲ್ಲ ಸಮುದಾಯ ಮತ್ತು ಪ್ರತಿಭೆಯನ್ನು ಗುರುತಿಸುವಂಥ ಕೆಲಸವನ್ನು ಮಾಡಿದ್ದೀವಿ.
ಪ್ರಾಮಾಣಿಕವಾಗಿ ಪ್ರತಿ ಪ್ರತಿಭೆ
ಅದರ ಜೊತೆಗೆ ಈ ಸತಿ ಭಾಳ ನಮ್ಮ ಸಲಹಾ ಸಮಿತಿ ಸದಸ್ಯರು ಸತತವಾಗಿ ಮೂರು ದಿವಸ ಅವರು ಜೊತೆ ಕುಂತು ಐದು ಉಪಸಮಿತಿಗಳನ್ನು ಮಾಡಿದ್ದೆ.
ಅರವತ್ತ್ಮೂರು.
ಐದು ಉಪಸಮಿತಿಗಳು ಸದಸ್ಯರನ್ನು ಮಾಡಿದ್ವಿ. ಅದರಾಗೇ ಯಾರು ಸಲಹಾ ಸಮಿತಿಯೊಳಗಿರುವಂಥನ್ನ ಐದು ಉಪಸಮಿತಿಯನ್ನು ಮಾಡಿದ್ವಿ. ಆ ಐದು ಉಪಸಮಿತಿಯವರು ಭಾಳ ಚೆನ್ನಾಗಿ, ನಿಜವಾಗಲೂ ನಾನು ಅವ್ರ ಜೊತೆಗೆ ಎರಡು ಸಭೆ ಮಾಡಿದೆ, ಅವರು ಮೂರು ಸಭೆ ಮಾಡಿ ಒಳ್ಳೊಳ್ಳೆ ಆಯ್ಕೆಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಸರ್ಕಾರದಿಂದ ನಾವು ಕೆಲವೊಂದಿಷ್ಟು ಗುರುತಿಸಿದ್ವಿ.
ಮಂತ್ರಿಗಳ ಹತ್ರ ಬಂದಿದ್ದನ್ನು ಬಂದಿದ್ವೆಲ್ಲವೂ ತೊಗೊಂಡಿಲ್ಲ. ಅದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡು ಅವು ಉತ್ತಮ ಒಳ್ಳೆಯ ಹೆಸರು ಮಾಡಿದ್ವು ಅಂತಂದು ಗುರುತಿಸಿ ಐಡೆಂಟಿಫೈ ಮಾಡಿ ಕೊಡುವಂಥ ಕೆಲಸವನ್ನು ಮಾಡಿದ್ವಿ.
ಸರ್, ಅರ್ಜಿ ಹಾಕದೇ ಇರೋ ಎಷ್ಟು?
ಸರ್, ಅರ್ಜಿ ಈ ಸತಿ ಹಾಕಿಲ್ಲ ಯಾರು.
ಇದಾವೆ, ಬಂದಿದ್ದಾವಲ್ಲ
ಅಲ್ಲ, ಎರಡು ಸಾವಿರದ ನೂರ ಹದಿನಾಲ್ಕು.
ಅಲ್ಲ, ಬಂದಿದ್ದಾವು ಬಂದಿದ್ದಾವು ಸಾ ಒಂದು ಐನೂರು ಸಾವಿರ ಬಂದಿರ್ಬೋದು,
ಇಲ್ಲ, ಎರಡು ಎರಡು ಸಾವಿರದ ನೂರ ಹದಿನಾಲ್ಕು ಅರ್ಜಿಗಳು ಅವರೇ ಸ್ವಯಂ ಪ್ರೇರಿತರಾಗಿ ಕೊಟ್ಟಿದ್ದಾರೆ.
ಸ್ವಯಂ ಪ್ರೇರಿತವಾಗಿ ಕೊಟ್ಟಿದ್ದಾರೆ. ಆದರೆ ನಾವು ಅರ್ಜಿ ಹಾಕಿದವ್ರನ್ನೂ ತೊಗೊಂಡಿದ್ದೀವಿ, ಅರ್ಜಿ ಹಾಕ್ಲಾರ್ದವ್ರನ್ನೂ ಈಗ ನಮಗೆ ಮನವಿ ಕೊಟ್ಟಿರ್ತಾರೆ, ನಿಮಗೆ ಯಾರಿಗಾರ ಮನವಿ ಕೊಟ್ಟಿರ್ತಾರೆ. ಇದೇ ರೀತಿ ಮನವಿ ಕೊಟ್ಟಿದ್ದು ನಮ್ಮ ಹತ್ರ ಬಂದು ಕೊಟ್ಟಿದ್ದಾರೆ, ಅವನು ತೊಗೊಂಡಿದ್ವಿ. ಮತ್ತು ಮನವಿ ಹಾಕ್ಲಾರ್ದವ್ರು ಎಷ್ಟೋ ಮಂದಿ ಇದಾರಲ್ಲ, ಅವ್ರನ್ನೂ ಗುರುತಿಸ್ಕೇಸಿ ಕೊಡುವಂಥ ಕೆಲಸವನ್ನು ಮಾಡಿದ್ವಿ.
ಅಲ್ಲ, ತಾವು ಸಂಖ್ಯೆ ಎಷ್ಟಂತ? ಅರ್ಜಿ ಹಾಕದೇ ಇರೋ ನೀವು ಎಷ್ಟು ಕೊಟ್ಟಿದ್ದೀರ ಅಂತ?
ಅಲ್ಲ, ಅರ್ಜಿ ಹಾಕದೇ ಇರೋರ ಸಂಖ್ಯೆಯನ್ನು ತೆಗಿಬೇಕು. I think ನನಗನ್ಸಿದ ಮಟ್ಟಿಗೆ ಒಂದು ಒಂದು ಅರ್ಜಿ ಹಾಕ್ಲಾರ್ದ ಇರೋರನ್ನ ತೊಗೊಂಡಿದ್ದಂತಂದ್ರೆ ಏಯ್ಟಿ ಪರ್ಸೆಂಟ್ ಮೇಲೆ ಇದ್ದಾವೆ ಈ ಸತಿ.
ಮೋರ್ ದೆನ್ ಸಿಕ್ಸ್ಟಿ ಪರ್ಸೆಂಟ್.
ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಅರ್ಜಿ ಅಂದರೆ ಕೆಲವೊಂದು ಸಮಯದ ಅರ್ಜಿ ತಾವೇ ಹಾಕಿಬಿಟ್ಟಿದ್ದಾರೆ. ಅದು ಪ್ರ ಪ್ರತಿ ವರ್ಷ ಹಾಕದಂತೆ ಈ ವರ್ಷನೇ ಹಾಕಿದ, ಆದ್ರೂ ಅರ್ಜಿ ಇರಲಾರ್ದನ್ನು ಗುರುತಿಸಿ ತೊಗೊಳ್ಳೋಂಥ ಕೆಲಸವನ್ನು ಮಾಡಿದ್ದೀವಿ.
ಮಹಿಳೆಯರಿಗೆ ಯಾಕೆ ಸರ್ ಹದಿಮೂರಕ್ಕೆ ಸ್ಟಿಕ್ಕರ್ ಮಾಡಿದ್ದಾರೆ?
ಇಲ್ಲ, ಮೈ ಮಹಿಳೆಯರಿಗೆ ಮತ್ತೆ ಐಡೆಂಟಿಫೈ ಮಾಡಿದ್ದೀವಿ.
Vartha Bharati
ಹೋದ ಸತಿ ಹನ್ನೆರಡು ಆಗಿತ್ತು, ಈ ಸತಿ ಒಂದು ಜಾಸ್ತಿ ಆಗಿದೆ.
ಅಲ್ಲ, ಅಲ್ಲೂ ಮೀಸಲಾತಿ ಇದೆ ಅಂತಲ್ಲ,
ಇಲ್ಲ ಇಲ್ಲ,
ಇಲ್ಲ, ಆ ಥರ ಇಲ್ಲ.
ಫಿಫ್ಟಿ ಕೊಡ್ಬೋದಾಗಿತ್ತು.
ಆ ರೀತಿ ಏನಿಲ್ಲ, ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಬೇಕಂತ ಆಸೆ ಇತ್ತು. ಸ್ವಲ್ಪ ಅದು ಹದಿಮೂರು ಹದಿಮೂರು ಆಗ್ಬೇಕು, ಒಂದು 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 ಲಾಸ್ಟಿಗೆ ಒಂದು ಮಹಿಳೆಯರು ಹದಿಮೂರು ಆಗಿ ಆಗ ಆಗಬೇಕಾಗಿದೆ. ಆ ರೀತಿ ನಿಮಗೆಲ್ಲ ಪಟ್ಟಿನೂ ಕೊಟ್ಟಿದ್ದೀವಿ, ಯಾರ್ಯಾರು ಬ ಆಗಿದ್ದಾರೆ, ಯಾವ ಜಿಲ್ಲೆಯವರು ಇದ್ದಾರೆ ಅನ್ನೋದನ್ನು ಪಟ್ಟಿನೂ.
ಸರ್, ಜಿಲ್ಲೆಯಲ್ಲಿ ಚೇಂಜ್ ಆಗಿದೆ. ನೀವು ವಿಜಯಲಕ್ಷ್ಮಿ ಸಿಂಗ್ ಅವರು ಮೈಸೂರು, ರಾಜೇಂದ್ರ ಸಿಂಗ್ ಮಿನಿಸ್ಟರ್.
ಸರ್, ವಿಜಯಲಕ್ಷ್ಮಿ ಸಿಂಗ್ ಹೌದು ಕೇಳ್ರಿ, ಈ ಜಿಲ್ಲೆ
ನೀವು ಕೊಡಗು ಅಂತ, ಅಲ್ಲ, ಕೊಡಗು ಅಂತ ಮಾಡಿದ್ರಿ ನೀವು.
ಚರ್ಚೆ ಆಯಿತು.
ಗಂಡನ ಜಿಲ್ಲೆ ಬರ್ತೋ ಹೆಂಡತಿ ಜಿಲ್ಲೆ ಬರ್ತೋ?
ಸೋಮವಾರಪೇಟೆ.
ಅದಕ್ಕೆ
ಹಾಂ, ಜೈ ಜಗದೀಶ್ ಅವ್ರ ಊರು ಕೊಡಗು. ಇಲ್ಲ, ಸಂಘ ಸಂಸ್ಥೆಗೆ ಈ ಸತಿ ಕೊಟ್ಟಿಲ್ಲ ನಾವು. ಲಾ ಈ ವರ್ಷ ಸಂಘ ಸಂಸ್ಥೆಗೆ ಯಾಕಂತಂದ್ರೆ ಹಿಂದೆ ಕರ್ನಾಟಕ ಅಂತ ಹೆಸರಿಟ್ಟು ಐವತ್ತು ವರ್ಷ ಆಗಿರೋದ್ರಿಂದ ಸಂಘ ಸಂಸ್ಥೆಗೆ ಒಂದಿಷ್ಟು ಕೊಟ್ಟಿದ್ವಿ, ಮತ್ತು ಇದಕ್ಕೂ ಕೊಟ್ಟಿದ್ವಿ, ಏನು ಸುವರ್ಣ ಕರ್ನಾಟಕ ಪ್ರಶಸ್ತಿ ಅಂತ ಕೊಟ್ಟಿದ್ವಿ ಐವತ್ತೈವತ್ತು ಸಾಧಕರಿಗೆ.
ಐವತ್ತೈವತ್ತು ಸಾವಿರ.
ಬಟ್ ಈ ಸತಿ ಅಂದರೆ ಓನ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಮಾತ್ರ ಕೊಟ್ಟಿದ್ವಿ.
ಒಂದಷ್ಟು ವಿಶೇಷ ಪ್ರಶಸ್ತಿ ಕೂಡ ಘೋಷಣೆ ಮಾಡ್ತಾರೆ.
ವಿಶೇಷ ಪ್ರಶಸ್ತಿ ಹೋದ ಸತಿ ಮಾಡಿದ್ವಿ, ಈ ಸತಿ ಯಾವುದೂ ಇಲ್ಲ. ಸುವರ್ಣ ಕರ್ನಾಟಕ ಸುವರ್ಣ ಕರ್ನಾಟಕ ಅಂತ ಐವತ್ತು ವರ್ಷ ಆಗಿರೋದ್ರಿಂದ ಆ ರೀತಿ ಪ್ರಶಸ್ತಿಯನ್ನು ಘೋಷಣೆಯನ್ನು ಮಾಡಿದ್ದೀವಿ.
ಅದ್ಯಾಕೆ
ಈ ಸತಿ ಆ ರೀತಿ ಪ್ರಶಸ್ತಿಗಳು ಯಾವುದೂ ಘೋಷಣೆಗಳಿಲ್ಲ.
ಸರ್, ಹೊನ್ನವಳ್ಳಿ ಕೃಷ್ಣ ನಟ ಅವರು ಬಹಳಷ್ಟು ವರ್ಷಗಳಿಂದ ರಾಜ್ಯೋತ್ಸವ ಪ್ರಶಸ್ತಿಗೆ ಅವರ ಹೆಸರು ಪ್ರಸ್ತಾಪ ಆಗ್ತಾ ಇದೆ.
ಹ್ಞೂ
ಅವ್ರನ್ನ.
ನಿಶ್ಚಿತ ಸರ್, ನಾನು ಒಂದು ಮಾತು ಹೇಳ್ತೀನಿ, ನಮಗೆ ಐಡೆಂಟಿಫೈ ಮಾಡೋದು ಭಾಳ ಕಷ್ಟಕರ ಆಗಿದೆ. ಯಾಕಂದರೆ ಎಲ್ಲರೂ ಪ್ರಶಸ್ತಿಗಾರರೇ. ಆದರೆ ನಾವು ಪ್ರಶಸ್ತಿಯನ್ನು ಕೊಡ್ಬೇಕಂದ್ರೆ ಲೆಕ್ಕ ಒಂದು ಮುನ್ನೂರು ನಾಲ್ಕುನೂರು ಹೋಗುತ್ತೆ. ನಾವು ಒಂದು ಗೈಡ್ಲೈನ್ಸ್ ಮಾಡ್ಕೊಂಡ್ವಿ, ಎಪ್ಪತ್ತಕ್ಕಿಂತ ಹೆಚ್ಚು ಕೊಡಬಾರ್ದು ಅನ್ನೋದನ್ನು. ಹಿಂಗಾಗಿ ಹಾಂ, ಅರವತ್ತು ವರ್ಷ ದಾಟಿದ್ವಿ ಅವ್ರು, ದಾಟಿದವರು ದಾಟಿರ್ಬೇಕು.
ಅರವತ್ತು ವರ್ಷ ದಾಟಿರ್ಬೇಕು ದಾಟಿರಬೇಕು ಅರ ಅರವತ್ತು ವರ್ಷ ಆಗಿರಬೇಕು.
ಹ್ಞೂ, ದಾಟಿರ್ಬೇಕು, ಅರವತ್ತು ವರ್ಷ ದಾಟಿರಬೇಕು. ಹಾಂ, ಮತ್ತು ಕ್ರೀಡೆ ಕ್ರೀಡೆಗೆ ಮಾತ್ರ ಒಂದು ಕ್ರೀಡೆಗೆ ಇನ್ನೂ ಒಂದು ರಾಷ್ಟ್ರ ಮಟ್ಟದೊಳಗೆ ಯಾರಾದರೂ ಪ್ರಶಸ್ತಿನ ಅಂತಾರಾಷ್ಟ್ರೀಯ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಾಗ ಪ್ರಶಸ್ತಿ ತೊಗೊಂಡ್ರೆ ಅವ್ರಿಗೆ ಏಜ್ ರಿಲ್ಯಾಕ್ಸೇಷನ್ ಅವ್ರಿಗೊಬ್ರಿಗಿದೆ.
ಮತ್ತು ಯೋಗ.
ಹೋದ ಸಾರಿ ಕೊಟ್ಟರಲ್ಲ ಮೈಸೂರು ಮೈಸೂರು
ಹಾಂ ಹಾಂ ಅದೇ ಅದೇ ಓ ಕೊಟ್ಟಿದ್ದೀವಿ ಹೊಸತೇನು. ಆ ರೀತಿ ಇದ್ದವ್ರಿಗೆ ಮಾತ್ರ ಇದೆ. ರಾ ಅಂತಾರಾಷ್ಟ್ರೀಯ ಮಟ್ಟದ್ದು ರಾಷ್ಟ್ರ ಮಟ್ಟದೊಳಗೆ ಪ್ರಶಸ್ತಿ ತೊಗೊಂಡವ್ರಿಗೆ ಅವ್ರಿಗೆ ಏಜ್ ರಿಲ್ಯಾಕ್ಸೇಷನ್ ಇದೆ. ಮತ್ತು ಕ್ರೀಡೆಗೆ ಮಾತ್ರ, ಕ್ರೀಡೆ ಮತ್ತು ಯೋಗ ಅದಕ್ಕೆ ಮಾತ್ರ ಏಜ್ ರಿಲ್ಯಾಕ್ಸೇಷನ್ ಇದೆ.
ಸರ್, ಮಾಧ್ಯಮದಲ್ಲಿ ಕೂಡ ಸುಮಾರು ಜನ ಎಲ್ಲ ಡೆತ್ ಆಗಿದ್ದಾರೆ, ಈಗಲೂ ಇದ್ದಾರೆ. ಅಂಥವ್ರದ್ದು ಯಾರ್ದು ನೀವು ಡಿಸರ್ವ್ ಇಲ್ಲ ಇದೆಯಲ್ಲ ಸರ್.
ಇಲ್ಲ, ಮರಣೋತ್ತರ ನಮ್ಗೆ ಅವಕಾಶ ಇಲ್ಲ.
ಮರಣೋತ್ತರಕ್ಕೆಲ್ಲ ಅವಕಾಶ.
ಮರಣೋತ್ತರ ಹೇಳ್ತಾ ಅಂತ ಆ ಥರ ಮಿಸ್ ಆಗಿರೋ ಅಂತ ಹೇಳ್ತಾರೆ. ಮರಣೋತ್ತರ ರಾಜ್ಯೋತ್ಸವ ಇಲ್ಲ ಗೊತ್ತು ನಾನು ಹೇಳೋದು
ಸರ್, ಅದೇ ಹೇಳಿದ್ನಲ್ಲ, ಅಲ್ಲಲ್ಲ ನಾನು ಹೇಳಿದ್ನಲ್ಲ, ನಾವು ಹಂಗೆ ಪ್ರಶಸ್ತಿಯನ್ನು ಕೊಡಬೇಕಂದ್ರೆ ಎಲ್ಲರೂ ಪ್ರಶಸ್ತಿಗೆ ಅರ್ಹರೇ. ಆದರೆ ನಮ್ಗೆ ಅಷ್ಟಕ್ಕೊಂದು ಪ್ರಶಸ್ತಿ ಕೊಡೋಕೆ ಬರೋಂಗಿಲ್ಲ. ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರಶಸ್ತಿಯನ್ನು ಕೊಡುವಂಥ ಕೆಲಸ ಮಾಡ್ತೀವಿ. ಎಪ್ಪತ್ತು ಇಲ್ಲ, ಟೋಟಲ್ ಅರ್ಜಿ ಬಂದಿದ್ದು ಬಂದಿಲ್ಲ ಈ ಸತಿ. ಅರ್ಜಿ ತೊಗೊಂಡಿದ್ದಿಲ್ಲ, ಸ್ವಇಚ್ಛೆಯಿಂದ ಹಾಕಿದಂಥವ್ರು ಕನಿಷ್ಠ ಎಷ್ಟು ಎರಡು ಸಾವಿರದ ನೂರ ಹದಿನಾಲ್ಕು ಹಾಕಿದ್ರು.
ಎರಡು ಸ ಎರಡು ಸಾವಿರದ ನೂರ ಹದಿನಾಲ್ಕು ನೂರ ಹದಿನಾಲ್ಕು
ಆದರೆ ಎರಡು ಸಾವಿರದ ಒಂದು ನೂರ ಹದಿನಾಲ್ಕು.
ಹದಿನಾಲ್ಕು
ಆದರೆ ಈ ಸತಿ ನಾವು ಅರ್ಜಿ ಕರೆದಿಲ್ಲ, ನಾವು ಅರ್ಜಿ ಕರೆಲಾರ್ದ ಮಾಡಿದ್ದೀವಿ ಈ ಸತಿ.
ಸರಿ ಸರ್, ಬದಲಾವಣೆ ಮಾಡಿದಾರಾ? ಸೇಮ್ ಅದು ನಿಮ್ಮ ಚಿನ್ನದ ಪದಕದ್ದು ಅದರದ್ದೆಲ್ಲ ಏನಾದ್ರು ಅದೇ ಬದಲಾವಣೆ
ಇಲ್ಲ, ಅದನ್ನೇ ಇಲ್ಲ ಬ
ಅಲ್ಲ, ಈ ಸಲ ಇಪ್ಪತ್ತೈದು ಗ್ರಾಮ್ ಚಿನ್ನ, ಐದು ಲಕ್ಷ ರೂಪಾಯಿ ಇದು ಚೆಕ್.
ಚಿನ್ನ ಇಪ್ಪತ್ತೈದು ಗ್ರಾಮ್ ಐದು ಲಕ್ಷ ರೂಪಾಯಿ, ಇಪ್ಪತ್ತೈದು ಗ್ರಾಮ್ ಚಿನ್ನನ ಕೊಡ್ತೀವಿ. ಲಾಸ್ಟ್ ಟೈಮ್ ಹೆಂಗೆ ಕೊಟ್ಟಿದ್ವಿ ಅದೇ ರೀತಿಯೇ. ಜಾಸ್ತಿ ಆಗಿದೆ, ಇರಲಿ, ನಾವು ಅದನ್ನು ಕಮ್ಮಿ ಮ ಕಮ್ಮಿ ಮಾಡೋಕ್ಕೆ ಹೋಗಲ್ಲ.
ಜಾಸ್ತಿ ಆಗಿದೆ.
ಮತ್ತೆ ಕಮ್ಮಿ ಮಾಡಿದರೆ ನೀವೆಲ್ಲ ಅದಕ್ಕೆ ಅನೇ ಬೇರೆ ಬೇರೆ ಇದನ್ನು ವ್ಯಾಖ್ಯಾನ ಆಗುತ್ತಂತ ಅದನ್ನು ಕಮ್ಮಿ ಮಾಡೋಕ್ಕೆ ಹೋಗಿಲ್ಲ. ಎಷ್ಟೇ ಆದ್ರೂ ಇಪ್ಪತ್ತೈದು ಗ್ರಾಮ್ ಚಿನ್ನ.
ಇಪ್ಪತ್ತೈದು ಗ್ರಾಮ್ ಚಿನ್ನ, twenty
ಸರ್, ಅದೇನೇನು ಒಳಗೊಂಡಿರ್ತದೆ ಅಂತ ಹೇಳ್ಬಿಡಿ.
ಸರ್, ಅದು ಪ್ರಶಸ್ತಿ ಏನೇನು ಒಳಗೊಂಡಿರ್ತಂದರೆ ಇಪ್ಪತ್ತೈದು ಇಪ್ಪತ್ತೈದು ಗ್ರಾಮ ಚಿನ್ನ, ಟ್ವೆಂಟಿ ಫೋರ್ ಕ್ಯಾರೆಟ್, ಅದನ್ನು ಇದನ್ನು ಮಾಡ್ತೀವಿ, ಪದಕ ಮಾಡ್ತೀವಿ.
twenty four carat gold
ಪದಕ ಮಾಡಿ
twenty ಟೂನ ಇಪ್ಪತ್ತೆರಡು ಕ್ಯಾರೆಟ್
ಇಪ್ಪತ್ತೆರಡು ಕ್ಯಾರೆಕ್ಟ್ರ್ ಇಪ್ಪತ್ತೆರಡು ಕ್ಯಾರೆಕ್ಟ್ರು ಸಾರಿ ಇಪ್ಪತ್ತೆರಡು ಕ್ಯಾರೆಕ್ಟ್ರು ಟ್ವೆಂಟಿ ಫೈವ್ ಗ್ರಾಮ ಮತ್ತು ಐದು ಲಕ್ಷ ಚೆಕ್ ನಗದು.
ಚೆಕ್
ಅದು ಮತ್ತು ಅದೊಂದು ಪದಕ ಮತ್ತು ಒಂದು ಮೊಮೆಂಟು, ಏನು ಭುವನೇಶ್ವರಿ ತಾಯಿಯ ಒಂದು ಮೊಮೆಂಟು, ಅವ್ರಿಗೊಂದು ಶಾಲು, ಒಂದು ಪೇಟ ಮತ್ತು ಒಂದು ಹಣ್ಣಿನ ಫಲ, ಹಾಂ ಪ್ರಮಾಣ ಪತ್ರ, ಇಷ್ಟೆಲ್ಲ ಕೊಡ್ತೀವಿ.
ಬುಕ್ಕೆ, ಹಣ್ಣಿನ ಬುಟ್ಟಿ ಹಣ್ಣಿನ ಬುಟ್ಟಿ
ಒಂದನೇ ತಾರೀಕಿಗೆ ನಾಲ್ಕು ಗಂಟೆಗೆ ಬ್ಯಾಂಕ್ವೆಟ್ ಹಾಲ್ದೊಳಗೆ I T.
ವಿಧಾನ I I T
ಅದಾದ ಮೇಲೆ ಆರು ಗಂಟೆಗೆ ಅಲ್ಲಿದ್ದ ಅಲ್ಲಿದ್ದ ಅವ್ರನ್ನ I T ಮುಗ್ಸ್ಕೊಂಡು ಅವರು ಅವ್ರ ಜೊತೆ ಫ್ಯಾಮ್ಲಿಯನ್ನು ಕರ್ಕೊಂಡು ರವೀಂದ್ರ ಕಲಾಕ್ಷೇತ್ರಕ್ಕೆ ಹೋಗ್ತೀವಿ. ರವೀಂದ್ರ ಕಲಾಕ್ಷೇತ್ರದೊಳಗೆ ಕಾರ್ಯಕ್ರಮ ಮಾಡಿ ಅವರಿಗೆ ಪ್ರಶಸ್ತಿ ಪ್ರದಾನವನ್ನು ಮಾಡ್ತೀವಿ.
ಮತ್ತು ಅದರ ಜೊತೆಗೆ ಈ ವರ್ಷದಿಂದ ಕರ್ನಾಟಕ ರಾ ಕರ್ನಾಟಕ ರತ್ನನ ಪ್ರಶಸ್ತಿಯನ್ನು ಅದು ಸಪ್ರೇಟ್ ಮಾಡ್ತೀವಿ. ಮುಖ್ಯಮಂತ್ರಿಗಳ ಜೊತೆ ಮಾತಾಡಿದ್ವಿ. ಬ್ಲ್ಯಾಂಕೆಟ್ ಇದ್ರ ಮುಂದೆ ವಿಧಾನಸೌಧದ ಮುಂದೆ ಒಂದು ಮಹಾಮಟ್ಟಲಗಳ ಮುಂದೆ ಒಂದು ಇನ್ನೊಂದು ಡೇಟ್ ತೊಗೊಂಡು ಅಲ್ಲಿ ಕಾರ್ಯಕ್ರಮ ಮಾಡ್ತೀವಿ.
ಮಹಾಮೆಟ್ಟಿಲುಗಳ ಮುಂದೆ.
ಮತ್ತು ಈ ಸತಿ ಒಂದು ವಿಶೇಷ ಏನಂದ್ರೆ, ಮುಖ್ಯಮಂತ್ರಿಗಳು ಬೆಳಗ್ಗೆ ಒಂದನೇ ತಾರೀಕು ಧ್ವಜಾರೋಹಣ ಮಾಡೋದಕ್ಕಿಂತ ಮುಂಚಿತವಾಗಿ ಬೆಳಗ್ಗೆ ಭುವನೇಶ್ವರಿ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡಿ ಎಂಟೂವರೆಗೆ ಅಲ್ಲಿಲ್ಲಿದ್ದ ನೇರವಾಗಿ ಧ್ವಜಾರೋಹಣ ಮಾಡಲಿಕ್ಕೆ ಹೋಗ್ತಾರೆ.
ಸರ್, ಈ ಕರ್ನಾಟಕ ರತ್ನದ್ದು ಇನ್ನೂ ಡೇಟ್ ಫಿಕ್ಸ್ ಆಗಿಲ್ಲ.
ಇನ್ನು ಡೇಟ್ ಫಿಕ್ಸ್ ಆಗಿಲ್ಲ, ಡೇಟ್ ಫಿಕ್ಸ್ ಆದಾಗನೇ ಹೇಳ್ತೀವಿ. Yes sir,
Thank you.
okay, thank you sir. ಕ್ರಾಂತಿ ಎಲ್ಲಿ ಐತೆ? ನವೆಂಬರ್ ಐತೆ, ಕ್ರಾಂತಿ ಇಲ್ಲ.
ಅಲ್ಲ, ಪ್ರಶಸ್ತಿ ಕೊಟ್ಟು ಏನಾರು ಮಾಡ್ತೀರೇನೋ?
ಆ ಈಗ ಇದು ಪ್ರಶಸ್ತಿ ಇದು ಇರೋದ್ರಿಂದ ಕ್ರಾಂತಿನೂ ಇಲ್ಲ,
ಪ್ರಶಸ್ತಿ ಕೊಟ್ಟ ಮೇಲೆ.
ಸರ್ ಸರ್ ಈಗ B sir B H C L ಅಂತ ಸಂಸ್ಥೆಗಳಲ್ಲಿ ಅಲ್ಲೆಲ್ಲ ಸಮಸ್ಯೆ ಆಯ್ತು ರಾಜ್ಯೋತ್ಸವದ, ಅದ್ರದ್ದೇನು
ಭ್ರಾಂತಿನೂ ಇಲ್ಲ ಸರ್. ಈಗ ಎಲ್ಲರಿಗೂ ನಾನು ವಿನಂತಿಯನ್ನು ಮಾಡ್ತೀನಿ, ಮಾಧ್ಯಮದ ಗೆಳೆಯರ ಮುಖಾಂತರ ಕರ್ನಾಟಕದಾಗಿರುವಂಥ ಎಲ್ಲ ಸಂಸ್ಥೆಗಳು ವಿನಂತಿಯನ್ನು ಮಾಡ್ತೀನಿ ನಾನು, ದಯಮಾಡಿ ರಾಜ್ಯೋತ್ಸವವನ್ನು ಆಚರಣೆಯನ್ನು ಮಾಡಿ. ಅದಕ್ಕೆ ನಾನು ಮಾಡೋಂಗಿಲ್ಲ, ನೀನು ಮಾಡೋಂಗಿಲ್ಲ ಅನ್ನೋದು ಬೇಡ. ಮತ್ತು ಅದ್ರ ಬಗ್ಗೆ ಚರ್ಚೆ ಮಾಡೋಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಈ ರಾಜ್ಯದ ಗಾಳಿ, ಮಳೆ, ಇದು ಗಾಳಿ ಜೀವನವನ್ನು ಮಾಡ್ತೀವಿ. ಇಲ್ಲೇ ಇದ್ದು ಕರ್ನಾಟಕದಾಗಿದ್ದು ಕರ್ನಾಟಕದ ನೀರನ್ನು, ಕರ್ನಾಟಕದ ಗಾಳಿಯನ್ನು ಎಲ್ಲ ತೊಗೊಂಡ್ಮೇಲೆ ಕರ್ನಾಟಕ ರಾಜ್ಯೋತ್ಸವ ಮಾಡೋಕ್ಕೆ ಯಾಕೆ ನಾನು ಮಾಡೋಂಗಿಲ್ಲ, ನೀನು ಮಾಡೋಂಗಿಲ್ಲ ಅನ್ನೋದೆಲ್ಲ ಎಲ್ಲರೂ ಮಾಡಬೇಕಂತ ವಿನಂತಿಯನ್ನು ಮಾಡ್ತೀನಿ. ಮಾಡ್ತಾರಂತ ವಿಶ್ವಾಸನ ಇಟ್ಟಿದ್ದೀನಿ.
ಸರ್, ಕಳೆದ ವರ್ಷ ಕಡ್ಡಾಯ ಮಾಡಿದ್ರು ಡಿ ಕೆ ಶಿವಕುಮಾರ್ ಅವರು.
ಹೋದ ಸತಿ ಕಡ್ಡಾಯ ಮಾಡಿದ್ವಿ, ಈ ಸತಿನೂ ಕಡ್ಡಾಯ ಅಂತಲೇ ಮಾಡಿರಿ. ಕಡ್ಡಾಯ ಅನ್ನೋದಕ್ಕಿಂತ ನೀವು ಸ್ವಯಂ ಪ್ರೇರಿತರಾಗಿ ಮಾಡಿದರೆ ಅದಕ್ಕೊಂದು ನಮಗೂ ಒಂಥರ ಖುಷಿ ಇರುತ್ತೆ.
ಸ್ವಯಂ ಪ್ರೇರಿತರಾಗಿ
ಕರ್ನಾಟಕ ರಾಜ್ಯದಾಗ ಇದ್ದು ನೀವೆಲ್ಲ ಸ್ವಯಂ ಪ್ರೇರಿತವಾಗಿ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ರೆ ಎಲ್ಲರೂ ಸಂತೋಷ ಪಡುವಂಥದ್ದು.
ಸರ್?
ಈ ಸತಿ ಆದೇಶ ಅದ್ರ ಬಗ್ಗೆ ಡಿ ಸಿ ಎಮ್ ಅವ್ರ ಜೊತೆಗೆ ನಾನು ಮಾತಾಡ್ತೀನಿ ಇವತ್ತು. ಸರಿ, ಈಗ ಆ ರೀತಿ ಅವರೊಬ್ಬರೇ ಅಲ್ಲ,
ಆ ಥರದ್ದು ಅಲ್ಲ ಅಲ್ಲ ಅಂದರೆ ಅಲ್ಲ ಆ ಥರದ್ದು ಅಲ್ಲ ಆ ಥರದ್ದು ಅಂದರೆ
ಕಾರಣ ತಿಳಿಸಿ
ಆ ಥರ ಆ ಥರ ಒಂದು ಇಬ್ಬರು ಮೂವರು ಹಾಜರಾಗಿಲ್ಲ. ಬಟ್ ನಾವೇನೂ ಮಾಡೋಕ್ಕಾಗಲ್ಲ.
ಬಹುತೇಕ ಹಾಜರಾಗಿದ್ದಾರೆ.
ಬಹುತೇಕ ಒಂದು ಬ ಆದರೆ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಹಾಜರಾಗ್ಯಾರ.
ಇಲ್ಲ ಸರ್, ಅವರು ಅವರು
ಐದು ಒಂದು ಪರ್ಸೆಂಟ್ ಅವರು ಒತ್ತಡ ಇರ್ಬೋದು, ಸಿನಿಮಾ ಶೂಟಿಂಗ್ ಅದು ಅವೆಲ್ಲ ಇರ್ತಾವಲ್ಲ ಆ ಟೈಮ್ಗೆ ಅವ್ರಿಗೆ.
ಅಲ್ಲ ಸರ್, ವಿಲ್ಲಿಂಗ್ ವಿಲ್ಲಿಂಗ್ನೆಸ್ ಇಲ್ದಂಗೆ ನೀವು ಮಾಡಿರ್ತೀರ ಅಂತ ಅಷ್ಟೇ.
ಇಲ್ಲ ಇಲ್ಲ, ನಾನು ಹಂಗೇನಿಲ್ಲ, ಕೇಳಿದ್ವಿ, ಮಾ ಕೇಳಿದಾಗ ಮಾಡಿ ಮಾಡಿರ್ತೀವಿ. ಸಣ್ಣ ಪುಟ್ಟ ಆ ಟೈಮ್ದೊಳಗೆ ದಿಢೀರ್ನೆ ಕಾರ್ಯಕ್ರಮ ಶೂಟಿಂಗ್ ಇರೋದ್ರಿಂದ ನಮಗೆ ಬರೋಕ್ಕಾಗಿಲ್ಲ ಅಂತ ನಮಗೆ ಮಾಹಿತಿ ಕೊಟ್ಟಿದ್ದಾರೆ ಅವ್ರದ್ದನ್ನು ಅವರನ್ನು. ಹ್ಞೂ ಮಾಡ್ತೀವಿ ಸರ್, ಪ್ರವೇಶ ಬಿಡ್ತೀವಿ ಬಿಡ್ತೀವಿ. ಇಲ್ಲ ಇಲ್ಲ, ಬೀಗ ಹಾಕ್ಯಂದು ಬೀಗ ಈಗ ಅದನ್ನೇ ನಿನ್ನೆ ಅದ್ರ ಬಗ್ಗೆನೂ ಚರ್ಚೆ ಮಾಡಿದ್ದೀವಿ. ಅದನ್ನು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಪ್ರವೇಶಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಮಾಡಿದ್ವಿ. ಯಾಕಂದರೆ ಅದು ವಿಧಾನಸೌಧ ಆವರಣದಾಗಿರೋದು ಸೆಕ್ಯೂರಿಟಿ ಪ್ರಾಬ್ಲಮ್ಮೂ ಇದೆ. ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಸೆಕ್ಯೂರಿಟಿ ವಿಚಾರದೊಳಗೆ ನಮ್ಮ ಹತ್ರ ಪದೇ ಪದೇ ನಮ್ಮ ಗಮನಕ್ಕೆ ತರುವಂಥ ಕೆಲಸ ಮಾಡಿದರೆ, ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗೆ ನಿನ್ನೆ ಏನು ಪ್ರಶಸ್ತಿ ಇದನ್ನು ಮಾಡೋ ಹೊತ್ನ್ಯಾಗ ನಾನು ವಿನಂತಿ ಮಾಡ್ಕೊಂಡಿದ್ದೀನಿ. ಸರ್, ಅದನ್ನು ಮಾಡಿದ್ದೀವಿ, ಎಲ್ಲರೂ ಭಾಳ ಖುಷಿಯಿಂದ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ, ಅವ್ರಿಗೊಂದು ಸ್ವಲ್ಪ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ವಿನಂತಿಯನ್ನು ಮಾಡ್ಕೊಂಡಿದ್ದೀನಿ. ಮುಖ್ಯಮಂತ್ರಿಗಳೇ ಇಲ್ಲ, ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆಗೆ ನಾನು ಕರೆದು ಮಾತಾಡ್ತೀನಿ ಅಂತಂತ ಹೇಳಿದ್ದಾರೆ.
ಸರ್ ಸರ್ ಇದು ಇದ್ರ ಇದ್ರ ಜೊತೆ ಕನ್ನಡ ಬಾವುಟದ ಏನಾಯ್ತು ಸರ್? ಡೆಲ್ಲಿಗೆ ಹೋಗೋದೆಲ್ಲ ಇತ್ತಲ್ಲ, ಅದ್ರ ಕನ್ನಡ ಬಾವುಟದ ಏನಾದ್ರು ಹೊಸ ಪ್ರಪೋಸಲ್ ಇತ್ತು
ಸರ್, ಡೆಲ್ಲಿಗೆ ಹೋಗಬೇಕು, ಹೋಗೋ ಹೋಗೋದಿ ಹೋಗೋದಿದೆ, ಹೋಗ್ತೀವಿ.
ಯಾರು
ನಮ್ಮ ನಮಗೂ ಇಲಾಖೆ ಸೆಕ್ರೆಟ್ರಿ, ನಾನು, ನಮ್ಮ ಡೈರೆಕ್ಟ್ರು ಪೂರ್ಣ ರಾಜ್ಯೋತ್ಸವ ಪ್ರಶಸ್ತಿಗಿಂತ ಮೊದಲು ವಿಜಯದಶಮಿ ಅಲ್ಲಿ ಇಲ್ಲಿ ನಮ್ಗೆ ಸೆಪ್ ಬಿರಿ ಬಿಜಿ ಶೆಡ್ಯೂಲು ಒಂದನೇ ತಾರೀಕು ಮುಗಿದ ಮೇಲೆ ಒಂದು ಡೇಟ್ ನಿಗ ನಿಗದಿ ಹೋಗಿ ವಿನಂತಿಯನ್ನು ಮಾಡ್ತೀವಿ ನಾವು.
ಏನ್ ಮಾಡ್ತೀರಿ ಸರ್ ಈ ಕನ್ನಡ ಬಾವುಟ ಅಂದ್ರೆ ಹೊಸ ಪ್ರಪೋಸಲ್ ಸರ್?
ಇಲ್ಲ, ಹೊಸ ಪ್ರಪೋಸಲ್ ಇಲ್ಲ, ಮೊದಲು ಕೊಟ್ಟಿದ್ದನ್ನೇ ಅದನ್ನು ಅಪ್ರೂವ್ ಮಾಡಿ ಅಂತ ಇನ್ನೊಮ್ಮೆ ಅನುಮತಿ ಕೇಳೋಂಥ ಕೆಲಸವನ್ನು ಮಾಡ್ತೀವಿ.
ಅನುಮತಿ ಕೊಡಿ ಅಂತ.
ಸರ್, ಮಹೇಶ್ ಜೋಶಿ ಅವರು
ಸೇಮ್ ಅದೇ ಇದಕ್ಕೆ ಸರ್.
ಹ್ಞೂ
ನೇಮಕ ಈಗ ಆಡಳಿತಾಧಿಕಾರಿ ನೇಮಕ ಮಹೇಶ್ ಜೋಶಿ ಅವರು.
ಹ್ಞೂ
ಅದು ನೇಮಕ ಆಗಿದೆ,
ಈಗ ಆಡಳಿತಾಧಿಕಾರಿ ಅಂತ ನಮ್ಮ ಡೈರೆಕ್ಟರ್ ನೇಮಕವನ್ನು ಮಾಡಿದ್ದೀವಿ. ಅದನ್ನು ಕೋಆಪ್ರೇಟಿವ್ ಇಲಾಖೆಯಿಂದ
ಆದೇಶ ಆಗಿದೆ,
ಆದೇಶ ಆಗಿದೆ ಕೋಆಪ್ರೇಟಿವ್ ಇಲಾಖೆಯಿಂದ.
ತನಿಖೆ ಮಾಡಿ.
ಅದನ್ನು ತನಿಖೆಯನ್ನು ಮಾಡ್ತಾ ಇದ್ದಾರೆ. ತನಿಖೆ ಮಾಡೋ ಹೊತ್ನ್ಯಾಗ ಮತ್ತು ಅವ್ರು ಅಲ್ಲಿ ಇರಬಾರ್ದಲ್ಲ, ಆ ಒಂದು ಕಾರ ಕಾರಣಕ್ಕಾಗಿ ಅವ್ರನ್ನ ಬಿಟ್ಟು ಆಡಳಿತಾಧಿಕಾರಿಯನ್ನು ನೇಮಕ ಮಾಡಿದ್ವಿ. ಅದನ್ನು ತನಿಖೆ ಆಗುತ್ತೆ. ತನಿಖೆ ಆದಮೇಲೆ ವಾಸ್ತವ ಸತ್ಯ ಏನು ಎಂತ ಅಂತ ಹೊರಗೆ ಬರ್ತೈತಿ, ಏನು ತೊಂದರೆ.
ಸರ್, ಬಂಜಾರ ಅಕಾಡೆಮಿ ಅಧ್ಯಕ್ಷರು ನೀವು ಡ್ರಾಪ್ ಮಾಡಿದ್ರಿ.
ಸರ್, ಬಂಜಾರ ಅಕಾಡೆಮಿ ಅಧ್ಯಕ್ಷರಿಗೆ ಡ್ರಾಪ್ ಮಾಡಿವಂದ್ರೇನು, ಒಂದು ಬೈಲಂಗ್ ಬೈಲ ಒಂದು ಉಲ್ಲಂಘನೆ ಆಗಿತ್ತು.
ಬ ಬೈಲ ಉಲ್ಲಂಘನೆ ಆಗಿದೆ,
ಹಿಂಗಾಗಿ ಅದನ್ನು ನಮ್ಗೆ ಯಾರೋ ಒಬ್ಬರು ಅದ್ರ ಮಾಹಿತಿಯನ್ನು ತಂದು ಕೊಟ್ಟರು. ಅವರು ಸರ್ಕಾರಿ ಇದ್ರೊಳಗೆ ಕೆಲಸ ಮಾಡ್ತಾರೆ, ಕೆ ಪಿ ಎಸ್ ಸಿದೊಳಗೆ ಕೆಲಸ ಮಾಡ್ತಾರೆ ಅಂತಂದು.
ನೌಕರಾಗಿದ್ದಾರೆ,
ಅದಕ್ಕೆ ಅದನ್ನು ತೆಗ್ಸಿ ತೆಗಿಸಿ ನೋಡಿದತ್ನ್ಯಾಗ ಅವ್ರಿಗೆ ಅವಕಾಶ ಇಲ್ಲ ಅಂತಂದು ಮುಖ್ಯಮಂತ್ರಿಗಳನ್ನು ಮುಖ್ಯಮಂತ್ರಿಗಳ ಹತ್ರ ಫೈಲ್ ಕಳಿಸಿದ್ವಿ.
ಅವ್ರು ತೆಗ್ದು.
ಅದನ್ನು ಬದಲಾವಣೆ ಮಾಡಿದ್ದಾರೆ.
ಈ ಮುಂಚೆ ನಾಗೇಶು ಚಪ್ಪಣ್ಣ ಅವರೆಲ್ಲ ಆಗಿದ್ರು, ನಾನು ಯಾಕಂತ ಅವ್ರು.
ಇಲ್ಲ, ಅವ್ರ ಪ್ರಶ್ನೆ ಇರ್ಬೋದು, ಅವಾಗ ಯಾರೋ ಅಬ್ಜೆಕ್ಷನ್ ಮಾಡಿರಕ್ಕಿಲ್ಲ. ಈಗ ಅಬ್ಜೆಕ್ಷನ್ ಮಾಡೋರು ಇದ್ದಾರೆ. ಈಗ ಅಬ್ಜೆಕ್ಷನ್ ಮಾಡಿದ್ದತ್ನ್ಯಾಗ ನಾವು ಮಾಡಲಿಲ್ಲ, ಕಾನೂನು ಪಾಲನೆ ಮಾಡಲಿಲ್ಲ ಅಂದ್ರೆ ಅವಾಗ ನಿಮ್ಮ ನೀವೇ ನಮ್ಮನ್ನು ಪ್ರಶ್ನೆ ಮಾಡೋಂಥ ಪ್ರಶ್ನೆ ಬರ್ತೈತಿ. ಹೀಗಾಗಿ ಬದಲಾವಣೆಯನ್ನು ಮಾಡಿದ್ವಿ.